ನಮಸ್ತೆ ರೈತ ಬಾಂಧವರೇ.
ಹ್ಞೂ
ಸರ್, ನಿಮ್ಮ ಹೆಸರು?
ತಿಮ್ಮಣ್ಣ ಸರ್.
ಊರು?
ಲಿಂಗಣ್ಣನಹಳ್ಳಿ.
ಲಿಂಗಣ್ಣನಲ್ಲಿ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ.
ಹಾಂ ಸರ್.
ಹೌದಲ್ಲ ಸರ್?
ಹೌದು.
ಹ್ಞೂ.
ಸರ್, ನಿಮ್ಮ ಹೆಸರು?
ಆದಿತ್ಯ.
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 ಸಂದೀಪು.
ಸಂದೀಪ್.
ಸಂದೀಪ್ ಅಲ್ಲ?
ಹ್ಞೂ. ಆದಿತ್ಯ.
ಆದಿತ್ಯ ಅವರೇ, ಹೇಳಿ ಸರ್, ಇದು ಎಷ್ಟನೇ ವರ್ಷದ ತೋಟ ಇದು?
ಹ್ಞೂ. ಇದು ಐದನೇ ವರ್ಷದ ತೋಟ.
ಐದನೇ ವರ್ಷ. ಐದು, ನಾಲ್ಕು ತುಂಬ ಐದಲ್ಲ ಸರ್?
ಐದನೇ ವರ್ಷದ ತೋಟ.
ಐದು.
ನಾಲ್ಕು ತುಂಬ ಐದು.
ಇಲ್ಲಿ ಎಷ್ಟು ಗಿಡ ಹೊಡತ್ತೆ ಸರ್ ಫಸಲು?
ಇದರ ಒಂದು ನೂರೈವತ್ತು ಗಿಡ ಹೊಡೆದತ್ತೆ.
ಆ ಕಡೆ ಇರೋ ತೋಟ ಎಷ್ಟು ಸರ್ ಅದು?
ಅದು ಆರುನೂರು ಗಿಡ ಹೊಡೆದತ್ತೆ.
ಅದು ಆರುನೂರು, ಒಂಬೈನೂರಾಗ ಆರುನೂರು ಗಿಡ ಹೊಡೆದ.
ಹ್ಞೂ. ಒಂಬೈನೂರಾಗ ಆರುನೂರು ಗಿಡ ಹೊಡೆದತ್ತೆ.
ಅದು ಆರನೇ ವರ್ಷ.
ಆರನೇ ವರ್ಷ.
ಇನ್ನೊಂದು
ಇನ್ನೊಂದು ಐದನೇ ವರ್ಷ.
ಇದ ಇದ್ರ ಜೊತೆ ಅದ.
ಈಗ ನಿಮ್ಮ ತೋಟದಾಗ ಒಂದಿಷ್ಟು ಸುಸ್ಥಿರತೆ ಕಾಪಾಡ್ಕೊಂತ ಬಂದಿರಿ ನೀವು,
ಹೌದು.
ಹ್ಞೂ.
ಹೌದಾ?
ಹೌದು.
ಈ ತೋಟಗಾರಿಕೆ ಬೆಳೆನಲ್ಲಿ ಮಣ್ಣಿನ ಸುಸ್ಥಿರತೆಯನ್ನು ನಿರಂತರವಾಗಿ ಉಳಿಸ್ಕೊಂಡು ಹೋಗೋದು ಒಳ್ಳೇದಾ ಕೆಟ್ಟತ್ತ?
ಒಳ್ಳೇದು.
ಒಳ್ಳೇದು ಸರ್, ಉಳಿಸ್ಕೊಂಡು ಹೋಗೋದು.
ಒಳ್ಳೇದು.
ಹ್ಞೂ.
ಉಳಿಸ್ಕೊಂಡು ಹೋಗೋದು ಒಳ್ಳೇದು.
ಒಳ್ಳೇದು.
ನಿಮ್ಮ ತೋಟದಾಗ ಎರೆಹುಳು ಚೆನ್ನಾಗಿ ಬಂದತ್ತಲ್ಲ?
ಬಂದತ್.
ಹ್ಞೂ, ಬಂದದ್ದು ಸರ್.
ಎರೆಹುಳು ಚೆನ್ನಾಗಿ ಬಂದತ್ತ.
ಬಂದತ್.
ಹಾಂ.
ಹಿಂದಿನ ಸಲ ಆ ತೋಟದಾಗ ಆ ಕಡೆ ಅಲ್ಲಿ ಏನು ಫಸಲು ಬಂತಲ್ಲ, ಹಿಂದಿನ ಸಲ ಎಷ್ಟಿತ್ತಲ್ಲಿ?
ಅದ ಸರ್. ಅಲ್ಲಿ ಅರ್ಧ ಇತ್ತು ಸರ್, ಒಂದು ಮೂವತ್ತು ಕ್ವಿಂಟಲ್ ಬಂತು ಅರ್ಧದ.
ಎಷ್ಟು ಕ್ವಿಂಟಲ್ ಆಗಿತ್ತು? ಹಸಿ ಅಡಿಕೆ ಹಸಿ ಅಡಿಕೆ ಬಂತಲ್ಲ,
ಹಸಿ ಅಡಿಕೆ ಮೂವತ್ತು.
ಹ್ಞೂ.
ಹೌದಾ?
ಹೌದು.
ಐದನೇ ವರ್ಷದಾಗ.
ಹಾಂ.
ಐದು ವರ್ಷದ.
ಇದು ಆರನೇ ವರ್ಷದಾಗ ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಿ?
ಹೌದು.
ಒಂದು ಅರವತ್ತರಿಂದ ಅರವತ್ತೈದು.
ಒಂದು ಅರವತ್ತರಿಂದ ಅರವತ್ತೈದು ಕ್ವಿಂಟಲ್.
ಅರವತ್ತರಿಂದ ಅರವತ್ತೈದು ಕ್ವಿಂಟಲ್ಲು.
ಅರವತ್ತೈದು ಕ್ವಿಂಟಲ್.
ಈ ಈ ತೋಟದಾಗ ಐತಲ್ಲ, ಇದು ನಾಲ್ಕರಿಂದ ಐದು ಐತಲ್ಲ, ಇದನ್ನೇನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಹೌದು. ಹೌದು. ಇದು ಒಂದು ಐದು ಕ್ವಿಂಟಲ್ ಆಗ್ಬೋದು.
ಒಂದು ಐದು ಕ್ವಿಂಟಲ್ ಆಗ್ಬೋದು ಅಂತ.
ಹೌದು. ಹೌದು.
ನಾವು ಜಾಸ್ತಿ ಐತೆ ಸರ್, ಒಂದು ಐದಕ್ಕೆ ಕಟ್ಕೊಂಡಿದ್ವಿ.
ಇಲ್ಲ, ಜಾಸ್ತಿ ಐತಿ, ಜಾಸ್ತಿ ಐತಿ.
ಜಾಸ್ತಿ ಐತಿ, ಒಂದು ಹತ್ತಕ್ಕೆ ಬರ್ತದೆ.
ಹಾಂ.
ಹಾಂ, ಹೌದಲ್ಲ?
ಹೌದು.
ಹ್ಞೂ ಸರ್.
ಈಗ ಅದೊಂದು ಅರವತ್ತೈದು, ಒಂದು ಎಪ್ಪತ್ತೈದು.
ಹಾಂ.
ಹೌದು ಸರ್, ಎಪ್ಪತ್ತು.
ಈ ಅಮೌಂಟ್ನ ನಾವು ಮೆಕ್ಕೆಜೋಳದಿಂದ ಪಡೆಯೋಕ್ಕಾಗತ್ತ?
ಹೌದು ಸರ್. ಆಗಲ್ಲ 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 ಸರ್.
ಆಗಲ್ಲ ಸರ್,
ಏನು ಸರ್,
ಆಗಲ್ಲ ಸರ್.
ಆಗಲ್ಲ ಸರ್, ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯ ಇಲ್ಲಲ್ಲ. ಇದನ್ನೇ ಯಾಕೆ ಗೊತ್ತಾ, ಈ ನಿಮ್ಮ ತೋಟದ ಡಾಕ್ಟರ್ ಸಾಯಿಲು ಸ್ಲರಿ ಅನ್ನೋದು ಕೆಲಸ ಮಾಡೈತ ಹೆಂಗೆ?
ಹ್ಞೂ. ಮಾಡ್ಯಾತ್ ಸರ್. ಮಾಡ್ಯಾತ್ ಮಾಡ್ಯಾತ್ ಪಕ್ಕ ಮಾಡ್ಯಾತ್ ಮಾಡ್ಯಾತ್ ಸರ್.
ಪಕ್ಕನ ಮಾಡೈತಿ ಯಜಮಾನ್ರೆ.
ಹಾಂ ಸರ್.
ಈಗ ಹಿಂದೆ ಅಲ್ಲಿ ನೀರು ಚೆನ್ನಾಗಿ ನಿಂತತ್ತಲ್ಲ ಹಿಂದಿನ ಸಲ, ಯಾವುದು ಫ್ಲಡ್ ಬಂದತ್ತಲ್ಲ ಜಾಸ್ತಿ ಮಳೆಯಾಗಿ, ಆ ಜಾಗದಾಗ ಚೆನ್ನಾಗೈತಲ್ಲ ಫಸಲು ಈ ಸಲ,
ಹ್ಞೂ ಸರ್, ನೀರು ನಿಂತು. ಹಾಂ. ಹಾಂ ಸರ್. ಹಾಂ, ಕೆಳಗೆ. ಹ್ಞೂ ಸರ್. ಹ್ಞೂ, ಚೆನ್ನಾಗೈತೆ ಸರ್.
ಹೌದ್ ತಾನೆ?
ಹ್ಞೂ ಸರ್, ಚೆನ್ನಾಗೈತೆ.
ಈಗ ಸುಸ್ಥಿರತೆ ಅನ್ನೋ ವಿಚಾರ ನಿಮಗೆ ಹೆಂಗೆ ಅರ್ಥ ಆತು? ಸುಸ್ಥಿರ ಮಣ್ಣಿನ ಸುಸ್ಥಿರತೆ, ಫಲವತ್ತತೆ, ಮಣ್ಣಿನ ರಸಸಾರ, ಇವೆಲ್ಲ ನಿಮ್ಗೆ ಅರ್ಥ ಆಗಿದ್ದಂಗೆ
ಹೌದು.
ಅದೇ ಈ ಡಾಕ್ಟ್ರ್ ಸಾಯಲು
ಡಾಕ್ಟ್ರ್ ಸಾಯಿಲ್
ಅಲ್ಲ? ನೀನು ವಿಡಿಯೋ ನೋಡೋ, ಬೇರೆ ರೈತರ ವಿಡಿಯೋ ನೋಡಿ,
ಸರಿ.
ವಿಡಿಯೋ ನೋಡಿ ಗೊತ್ತಾಯ್ತು ಸರ್ ನಮಗೆ.
ಹೌದಲ್ಲ?
ಹೌದು.
ಹಿಂದೇನ ರಸಗೊಬ್ಬರ ಬಳಸಿದ್ರೆ ಇಲ್ಲಿ?
ಇಲ್ಲ ಸರ್, ಏನು ಎಂದು ಹಾಕಿಲ್ಲ,
ಇಲ್ಲ, ಬಳಸಿಲ್ಲ ಸರ್. ಬಳಸಿಲ್ಲ.
ಹಿಂದೆಲ್ಲೂ ಬಳಸಿಲ್ಲ ಇದಕ್ಕೆ.
ಒಂದು ಇಡಿನೂ ಹಾಕೇ ಇಲ್ಲ.
ಬಳಸಿಲ್ಲ ಸರ್.
ಇದ್ರ ಮೆಕ್ಕೆಜೋಳ ಎಷ್ಟು ವರ್ಷ ಮಾಡಿದ್ರಿ?
ಮೆಕ್ಕೆಜೋಳ ಕೆಳಗು
ಒಂದು ಹದಿನೈದು ಇಪ್ಪತ್ತು ವರ್ಷ.
ಅಲ್ಲ, ಈಗ ಅಡಿಕೆ ಹಾಕಿದ ಮೇಲೆ
ಅದಲ್ಲ, ಅಡಿಕೆ ಹಾಕಿದ್ಮೇಲೆ ಏನು ಮಾಡಿಲ್ಲ,
ಏನು ಮಾಡಿಲ್ಲ ಸರ್,
ನಾವು ಏನೂ ಹಾಕಿಲ್ಲ.
ಏನು ಮಾಡಿಲ್ಲ,
ಬಿತ್ತಿಲ್ಲ ಮೆಕ್ಕೆಜೋಳ ಬಿತ್ತಿಲ್ಲ.
ಏನೇನು ಬಿತ್ತನೆ ಮಾಡಿಲ್ಲ.
ಬಿತ್ತಿಲ್ಲ. ಅವರೇ ಬಿತ್ತಿದ್ವಿ ಇದ್ರಾಗ, ಅವರೇ
ಹಸ್ ಇದ್ರಾಗ ಇದ್ರಾಗ ಅವ್ರಿ ಒಂದ್ಸಲ ಬಡಿ ಮಾಡಿದ್ದೀರಾ?
ಅವರೇ ಬಿತ್ತಿದ್ವಿ.
ಎರಡು ವರ್ಷ ಎರಡು ವರ್ಷ ಆಯ್ತು.
ಒಂದೇ ಸಲ.
ಎರಡು ಎರಡು ವರ್ಷ ಅವರೇ ಮಾಡಿದ್ವಿ ಸರ್.
ಅದ್ರಾಗ
ಅದ್ರಾಗ ಏನು ಹಾಕಿಲ್ಲ,
ಏನು ಹಾಕಿಲ್ಲ.
ಅದ್ರಾಗ ಏನಿಲ್ಲ. ಮೊನ್ನೆ ಡಯನ್ಸ್ ಹಾಕಿದ್ವಿ
ಡೈ ಹಂಚ್ ಹಾಕಿದ್ವಿ.
ಒಂದ್ಸಲ.
ಒಂದ್ಸಲ.
ಹ್ಮ್
ನಾ ಐದು ವರ್ಷದ ಮೇಲೆ ಇವು ಡಯನ್ಸ್ ಹಾಕಿದ್ವಿ.
ಇನ್ನು ಮುಂದೆ ವರ್ಷನೂ ಕೂಡ ಒಂದು ಎರಡು ಸಲ ಹಸಿರೆಲೆ ಗೊಬ್ಬರ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು.
ಹೌದು ಸರ್, ಮಾಡ್ತೀವಿ ಸರ್.
ಹ್ಞೂ ಸರ್,
ಒಂದಿಷ್ಟು ಧಾರಾಳವಾಗಿ ಸ್ಲರಿ ಎನ್ರಿಚರ್, ಫಾಸ್ಫರಸ್ ಮತ್ತು ಪೊಟಾಷ್ ಸ್ಲರಿ ಎನ್ರಿಚರ್ನ ಧಾರಾಳ ಮಾಡಿಕೊಡೋದು ಉತ್ತಮ ಅಂತಕ್ಕಂಥದ್ದು.
ಹೌದು
ಯಾಕಂದರೆ ಒಂದು ಗಿಡದಿಂದ ಸುಮಾರು ನಾವು ಒಂದು ಹನ್ನೆರಡು, ಹದಿನೈದು, ಇಪ್ಪತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ ಅಡಿಕೆ ತಗಂತವಿ ಅಂದರೆ ಕೆಳಗಡೆ ರಸಗೊಬ್ಬರ ಕೊಡೋದಕ್ಕೇನು ಒಂದಿಷ್ಟು ಮಣ್ಣಿನ ಜೈವಿಕ ಶಕ್ತಿ ಕೆಲಸ ಮಾಡ್ತಕ್ಕಂಥ ಜೈವಿಕ ಗೊಬ್ಬರಗಳು ಮೊರೆ ಹೋಗೋದು ಒಳ್ಳೇದಲ್ಲ?
ಹೌದು ಸರ್, ಒಳ್ಳೇದು
ಹ್ಞೂ ಒಳ್ಳೇದು ಸರ್.
ಸರಿನಾ ಸರ್?
ಒಳ್ಳೇದು.
ಓ ಸರಿ ಸರ್.
ಡಾಕ್ಟರ್ ಸಾಯಿಲ್ ಸ್ಲರಿ ಅನ್ನೋದು ನಿಮಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತತೆ ನಿಮ್ಮ ತೋಟಗಳೊಳಗೆ.
ಹ್ಞೂ ಸರ್. ಹ್ಞೂ ಹ್ಞೂ ಮಾಡ್ತದೆ sir.
Thank you, thank you sir, thank
ನಮಸ್ತೆ. ಹ್ಞೂ
Thank you sir, thank you
you. ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ಇನ್ನೊಂದು ನಂಬರ್ ಹೇಳ್ಬಿಡಿ sir.
Double nine four five double seven four three four six.
Thank you. ಹ್ಞೂ ಬರ್ರಿ.
ನೋಡಿ ಹಿಂಗೈತಿ.
sir. ನಾವು ಒಂದು ಐದು ಕ್ವಿಂಟಲಿಗೆ ಕಟ್ಟಿದ್ದೀವಿ ಸರ್.
ಹ್ಞೂ ಇಲ್ಲ, ಜಾಸ್ತಿ ಬರ್ತದೆ, ಜಾಸ್ತಿ ಆಕೈತೆ.
ಇದು ಒಂದು ಹತ್ತು ಆಕತ್ತನ್ ಸರ್.
ಒಂದು ಎಂಟರಿಂದ ಹತ್ತು ಹಾಕತ್ ನೋಡಿ.
ಭಾಳ.